ಯಾಕ್ರಿ ಪಾರು ಆಂಟಿ, ಮಕದಾಗ ಒಂಚೂರು ಕಳಾನ ಕಾಣಿಸ್ವಲ್ದು. ರಾತ್ರಿ ನಿದ್ದೆ ಅದು ಚೆನ್ನಾಗಿ ಮಾಡಾಕತ್ತೀರನಿಲ್ಲ? ಮತ್ತೇನಾರ ಚಿಂತೆ ಮಾಡ್ಕೊಂತ ನಿದ್ದೆ ಕಡಿಮೆ ಮಾಡಾಕತ್ತೀರನ? ಏ ಇವ ಹೋಗ, ನನಗೆ ಎದುರು ಚಿಂತೆ ಅಲ್ಲ. ಮಕ್ಕಳು ಮದ್ವೆ ಮಾಡೇನೆ, ಸಸ್ತ್ಯರ್ ಬಂದಾರ, ಎಲ್ಲಾ ಕೆಲ್ಸನೂ ಅವರ ಮಾಡ್ತಾರವ. ಇನ್ನೇನು ಮೊಮ್ಮಕ್ಕಳನ್ನ ಆಡಿಸ್ಕೊಂತ ಕಾಲ ಕಳ ವಯಸ್ಸು, ನಾ ಎದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಲಿ? ನಿನಗೆ ಯಾಕ ಹಂಗ ಅನ್ಸೈತ್ ನೋಡು. ದೇಕೋ ಪಾರಿದು ಅಕ್ಕ, ನೀವು ಜೂಟಿಗೆ ಹೇಳ್ತಾ ಇದ್ದೀರಿ, ನಿಮ್ಮ ಮುಖ ತುಂಬಾಗೆ ಡಲ್ಗೆ ಕಾಣಿಸ್ತಾ ಇದೆ. ಹ್ಮ್, ಹೇಳಿ, ಏನಾದ್ರೂ ಪ್ರಾಬ್ಲಮ್ಗೆ ಇದ್ರೆ ನಮ್ಮ ಹತ್ರಾಗೆ ಹೇಳಿ, ನಾವು ನಿಮ್ಗೆ ಸೊಲ್ಯೂಷನ್ಗೆ ಹೇಳ್ತೀವಿ. ಹೌದು ಹೌದ್ರಿ ಫಾತಿಮಾ ಅವ್ರ, ನೀವು ಹೇಳೋದು ಕರೆನೇ ಐತಿ. ಹ್ಮ್ ಪಾರು ಆಂಟಿ ಸುಳ್ಳು ಹೇಳಾಕತ್ಯಾರ. ಆ, ನೋಡ್ರಿ, ಆ, ಅಲ್ಲ ಹ್ಮ್, ಪಾರು ಆಂಟಿಯರ, ನೀವು ತಾಸ್ಕೊಮ್ಮೆ ಬಂದು ಏನ್ ಮಾಡಕತ್ತೀವ ವಾಸಂತಿ, ಕೆಲಸ ಆತನ ವಾಸಂತಿ, ನಾಷ್ಟ ಮಾಡಿದನ ವಾಸಂತಿ, ಬಾಂಡೆ ತಿಕ್ಕಿದನ ವಾಸಂತಿ, ಊಟ ಆತನ ವಾಸಂತಿ ಅಂತ ಹೇಳಿ ಸಾವಿರಾರು ಪ್ರಶ್ನೆ ಕೇಳೋರು. ಈಗ ನೋಡ್ರಿ, ಮೂರ್ನಾಲ್ಕು ದಿನ ಆಯ್ತು, ಒಟ್ಟ ನಮ್ಮ ಮನೆ ಕಡೆ ಬಂದಿಲ್ಲ. ನೀವು ತಲ್ಯಾಗ ಏನೇ ಇಟ್ಕೊಂಡು ಚಿಂತೆ ಮಾಡಕತ್ತೀರಿ, ಅದ ಗುಂಗನ್ಯಾಗ ಇಲ್ಲೇ ಮನ್ಯಾಗ ಕುತ್ಕೊಂಡು ಯೋಚನೆ ಮಾಡಕತ್ತೀರಿ. ಹ್ಮ್ ಹಂಗೇನಾರ ಇದ್ರ ನಮ್ಮ ಹತ್ರನೂ ಹೇಳ್ರಿ, ಕೈಲಾದಷ್ಟು ನಾವು ಸಹಾಯ ಮಾಡ್ತೇವಂತ.
ಮಲ್ಕೊಂತಾನೆ ಅಂದವಂಗ ಹಾಯ್ಸ್ಕೊಟ್ಟಂಗಾತ್ ನೋಡ. ಪಾರು ಹೆಣ್ಮಕ್ಳ ಜೊತೆಗಿನ ಮಾತಾಡ್ಕೊಂತ ಬ್ಯುಸಿ ಅದಾಳ. ನಾನಿನ್ ನನ್ನ ಕೆಲಸ ಮುಂದುವರಿಸ್ಬೋದು.
ಅಯ್ಯ, ನೀವ್ ಒಳ್ಳೆ ಹಚ್ಚಿರ್ಬೇಡ, ಚಿಂತೆ ಮಾಡಕತ್ತಿ ಚಿಂತೆ ಮಾಡಕತ್ತಿ ಅಂತ ಹೇಳಿ. ನನಗೆ ಎದ್ರ ಚಿಂತೆ ಐತಿ? ಆ, ನೋಡಿಲ್ಲ ವಾಸಂತಿ, ನಾನು ನಿಮ್ಮ ಮನೆ ಕಡೆ ಬರಕಿನ ಮನ್ಯಾಗ ಒಂಚೂರು ಹಸ್ ಮಾಡವಿದ್ವ. ಹ್ಮ್, ಜ್ವಾಳ ಅಕ್ಕಿ ಗೋಧಿ ಎಲ್ಲ ಹಸ್ ಮಾಡಿ ಗಿರಣಿ ಕೊಟ್ಟು ಕಳ್ಸಿದೆ. ಅವನೇನು ಕುಂತ ಹಸ್ ಮಾಡಿನೆಲ್ಲ ಒಂಚೂರು ಬೆನ್ನು ಹೊಡ್ಯಾಕತ್ತೈತವ. ಅದಕ್ಕ ನಿಮ್ಗ ಮಕದಾಗ ಸುಸ್ತಿರೋದು ಹಂಗ ಚಿಂತೆ ಮಾಡಾರ್ಗತೆ ಕಾಣ್ಸಕತ್ತೈತಿ. ಹೊಗ ಇವ, ನನಗೆ ಎದ್ರ ಚಿಂತೆ, ನಾ ಆರಾಮದನ್ ನೋಡು. ಹೌದ್ ಬಿಡ್ರಿ ಪಾರು ಆಂಟಿ, ಇಂಥ ಗೌಡ್ರು ಸಿಕ್ಕಿರೋ ಹೊತ್ನ್ಯಾಗ ನೀವು ಪುಣ್ಯನ ಮಾಡಿರಿ. ಅಲ್ಲ, ನಾವು ಹೆಣ್ಮಕ್ಳು ಮಾತಾಡ್ಕೊಂತ ನಿಂತೀವಿ, ನಿಮ್ಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ ಹೇಳಿ ಗೌಡ್ರ ನಿಮ್ಗೆ ಹೇಳಾರ್ದಂಗ ಹಂಗ ಹೊಂಟಾರ. ಹ್ಮ್ ಆದ್ರೂ ಬಾಳ ಪ್ರೀತಿ ಮಾಡ್ತಾರ ನೋಡ್ರಿ ಗೌಡ್ರ ನಿಮ್ಮ ಮ್ಯಾಲೆ. ಅ- ರೀ.
ಅ- ಅಯ್ಯ, ನೀವು ಮಾತಾಡ್ರಿ ಪಾರು, ಮ್, ಮಾತಾಡ್ರಿ. ಆ, ನಾನ ಸ್ವಲ್ಪ ಕೆಲಸ ಇತ್ತ, ಆ, ಶಿವಣ್ಣರ ಮನೆ ಕಡೆ ಹೋಗಿ ಬರ್ತಾನೆ ಅಂತ. ನೀವು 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 ಮಾತಾಡ್ರಿ.
ಆ, ವಾಸಂತಿ, ಫಾತಿಮಾ, ಏನು ತಿಳ್ಕೊಬೇಡ್ರಿ, ನಾನು ಸ್ವಲ್ಪ ಗಿರಣಿ ಮಂಜಕ್ಕನ ಕಡೆ ಕೆಲಸ ಇತ್ತು, ಅಲ್ಲಿ ಹೊಂಟಿದ್ದೆ. ಆ, ನಾನು ಹೋಗ್ಲಾ ಅಲ್ಲಿಗೆ? ಹ್ಞೂ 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 ರೀ ಪಾರ್ವಂತಿ, ಹ್ಞೂ ನಾವು ಇನ್ನು ಹೊರಡ್ತೀವ್ರಿ, ಮನ್ಯಾಗ ಕೆಲಸ ಬೇರೆ ಐತಿ. ಹ್ಞೂ ಬರ್ತೀವ್ರಿ ನಾವಿನ್ನ.
ಛೇ, ಅವನವನ ಈಗ ಎಂತಿಂತಾವ ಫೋನ್ ಬಂದ್ಬಿಟ್ಟಾವು. ನಾವು ಕಾಲೇಜ್ ಕಲಿ ಟೈಮ್ನ್ಯಾಗ ಇಂಥ ಫೋನ್ ಇದ್ ಬಿಟ್ಟಿದ್ರ ಜೀವನದ ಕತಿನ ಬ್ಯಾರೆ ಆಕಿತ್ತು. ಹಾ, ಹೋಗ್ಲಿ ಬಿಡ, ಮುಗಿದು ಹೋಗಿದ್ದೀಗದ. ಏನ್ ಮಾಡಾಕತ್ತಾಳ ನೋಡೋಣ, ಫೋನ್ ಹಚ್ಚೋಣ. ಎಷ್ಟು ಮಾತಾಡಿದ್ರು ಮಾತಾಡ್ಕೊಂತಾನೆ ಇರ್ಬೇಕು ಅನಸ್ತತಿ. ಹ್ಮ್ ಯಾಕ ಫೋನ್ ಎತ್ತವಲ್ಲ ನೋಡೋಣ, ಇನ್ನೊಮ್ಮೆ ಟ್ರೈ ಮಾಡ್ತೀನಿ. ಛೇ, ಯಾಕ ಫೋನ್ ಎತ್ತವಲ್ಲಲ್ಲೂ ಮರಯ್ಯ. ನಾನು ಮಾತಾಡ್ಬೇಕಂತಾನೆ ಸಿ ಫೋನ್ ಹಚ್ಚಿದ್ರ ಏನ್ ಮಾಡಾಕತ್ತಿದ್ದಾಳ ಏನ, ಫೋನ ಎತ್ತವಲ್ಲ. ಛೇ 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 ಛೇ, ನೋಡೋಣ, ಇನ್ನೊಮ್ಮೆ ಟ್ರೈ ಮಾಡ್ತೀನಿ. ಅಲ್ಲ, ನಾ ಈ ಕಡೆ ಹೊಳ್ಳಿ ಮಾತಾಡ್ಕೊಂತ ನಿಂತಾಗ ಹಿಂದಿಂದ ಯಾರ ಬಂದ್ಗಿಂದ್ರ, ಅಯ್ಯಪ್ಪ, ಪಾರು ಬಂದ್ರೆ ಏನ್ ಮಾಡುದು? ಬೇಡ ಬೇಡ, ಅಕ್ಕಿ ಕೈಯಾಗ ಸಿಕ್ಕಾಕೊಂಡ್ಬಿಟ್ರ ಅಮ್ಮಗುದ ಹೋತು. ನಾನು ನವರಾತ್ರಿ ಒಂಬತ್ತು ದುರ್ಗೆ ಅವತಾರ ಇಲ್ಲೇ ಕಣ್ ಮುಂದನ ಬರ್ತಾವು. ಫಸ್ಟ್ ಅಕ್ಕಿ ಬಂದ್ಲನ ನೋಡ್ಬಿಡ್ತಾನೆ. ಹಬ್ಬ, ಯಾರು ಇಲ್ಲಿ ಹೇಳ, ಚಲೋ ಆತ. ಈಕೇನೋ ಮಾರಯ್ಯ, ಫೋನ್ ಎತ್ತವಲ್ಲ.
ಅಲ್ಲ, ಇವ್ರನ್ನ ಬೆನ್ನ ತಗೊಂಡು ಓಡ್ ಬಂದೆ ಚೆಕ್ ಮಾಡಕ್ಕಂತ ಹೇಳಿ, ಇವ್ರೇನು ಫೋನ್ ಹಿಡ್ಕೊಂಡು ಸುಮ್ಮನೆ ನಿಂತಾರ, ಯಾರ ಜೊತೆನೂ ಮಾತಾಡಕತ್ತಿಲ್ಲ, ಏನಿಲ್ಲ. ಹ್ಮ್, ನಾನು ಏನೋ ತಲ್ಯಾಗ ಭ್ರಮೆ ಇಟ್ಟುಕೊಂಡು ಇವ್ರನ್ನ ಪರೀಕ್ಷೆ ಮಾಡಾಕತ್ತೇನೇನೋ ಅನ್ಸಕತ್ತೈತಿ. ಇಲ್ಲ ಇಲ್ಲ, ಇನ್ನೂ ಒಂದೆರಡು ಸಾರಿ ಪರೀಕ್ಷೆ ಮಾಡಿ ನೋಡೋಣ. ಹ್ಮ್, ಏನೈತೆ ಆ, ಗೊತ್ತಾಗೇ ಬಿಡ್ಲಿ.
ಓ, ನಾಯಿ ಬಂದು ಬಾಲ ಅಳ್ಗ್ಯಾಡಸಕತ್ತೈತಿ ಅಂದ್ರ ಇಲ್ಲಿ ಹಿಂದ ಪಾರು ಬಂದ್ ನಿಂತಾಳ. ಹ್ಮ್ ಹ್ಮ್ ಮಾಡೋನ್ ಪ್ಲಾನ್. ಅಯ್ಯ ಪಾರು, ಆ, ನಾನು ನೋಡ್ಲಿಲ್ಲ ನೀ ಬಂದಿದ್ದು. ಶಿವಣ್ಣರ ಮನೆ ಕಡೆ ಹೊಂಟಿದ್ಯಾ, ಹಂಗ ಒಂಚೂರು ಹಿತ್ಲ ಕಡೆ ಬಣವಿ ನೋಡ್ಕೊಂಡು ಹೋದ್ರಾತಂತ ಹೇಳಿ ಆ, ಬಂದೆ. ಆ, ಏನ್ ನನ್ ನೋಡಾಕ ಬಂದೀನ?
ಅಲ್ಲ, ನಮ್ಮನ್ ನೋಡಕ ನೀವು ಬರ್ಬೋದು, ನಿಮ್ಮ ನೋಡಕ ನಾವು ಬರಬಾರ್ದಾ?
ಹೆಂಗಂದ್ರು ಬಂದ ಬಿಟ್ಟಿದಿ, ಚಲೋನ ಆತು. ಆ, ಒಂದಿಷ್ಟು ಮೇವು ಹಿರಿದಿಟ್ಟು ಆ, ಮತ್ತ ತೆಂಗಿನ ಗಿಡಕ್ಕ ನೀರ್ ಹರಿಯಾಕ ದಾರಿ ಮಾಡೋದಿತ್ತು. ದಾರಿ ಮಾಡಿ ಆ, ಉಪ್ಪು ಕಟ್ಟಿ ಹೋಗ್ಬಿಡೋಣಂತ.
ಅಯ್ಯೋ, ಇದು ನಾ ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನಾನೀಗ ಹೋಗ್ತೇನೆ.
ಅಲ್ಲಲ್ಲ ಗಿಡ್ಡ ಮೂಳಿ, ನನ್ನ ಮುಂದನ ನಾಟಕ ಮಾಡ್ತೀನ? ಹ್ಮ್ ನೋಡಿದ್ರಲ್ಲ ನಮ್ಮ ಪಾರು ನಾಟಕ. ಮತ್ತ ನಿಮ್ಗೆ ಈ ವಿಡಿಯೋ ಇಷ್ಟ ಆತಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಚಾನಲ್ ಒಳಗಡೆ ನಮ್ಮ ವಿಡಿಯೋಗಳನ್ನ ನೋಡಾಕತ್ತಿದ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Kannada YouTube channel.